ಈಗ ಪ್ರತಿನಿತ್ಯ ನಾನು ನಿಮ್ಮನ್ನು ಭೇಟಿ ಮಾಡಲೇಬೇಕಂತ ಅನಿವಾರ್ಯ ಪರಿಸ್ಥಿತಿ ಬಂದೋಗ್ಬಿಟ್ಟಿದ್ದೇನೆ. ನನ್ನ ಕೆಲವು ನನಗೆ ಬರ್ತಕ್ಕಂಥ ಮಾಹಿತಿಗಳಿರ್ಬೋದು, ನನಗೆ ಇರ್ತಕ್ಕಂಥ ಕೆಲವು ಅನುಮಾನಗಳ ಬಗ್ಗೆ ಸರ್ಕಾರಕ್ಕೆ ಸಂದೇಶ ನಿಮ್ಮ ಮುಖಾಂತರವೇ ಕಳಿಸ್ಬೇಕಾಗಿದೆ. ಈಗ ಕೇಂದ್ರ ಸರ್ಕಾರದ ಅಧಿಕಾರಿಗಳ ತೀರ್ಮಾನಗಳೇನಿದೆ, ತೀರ್ಮಾನದ ಅಧಿಕಾರಿಗಳ SIT ತೀರ್ಮಾನ ಅಲ್ಲ, ಕೆಲವು ಆದೇಶಗಳೇನು ಹೊರಡಿಸ್ತಾರಲ್ಲ, ಆ ಆದೇಶಗಳ ಪರಿಮಿತಿಗಳು ಏನು ಅಂತಕ್ಕಂಥ ತಿಳ್ಕೋಬೇಕಲ್ಲ, ಆ ಮಾಹಿತಿಗಳು ದೊರಕ್ತಾ ಇಲ್ಲ ಅಷ್ಟೆ. ಇಲ್ಲಿ ನಿನ್ನೆ ದಿನ ರಾಜ್ಯದ ಹಲವಾರು ಮಂತ್ರಿಗಳು, ಕೃಷ್ಣ ಬೈರೇಗೌಡ, ಅಲ್ಲಿಂದ ನಮ್ಮ ಮಂಡ್ಯದ ನಾಯಕರೊಬ್ಬರು ಮಂತ್ರಿಗಳು, ರಾಮಲಿಂಗಾರೆಡ್ಡಿ ಅವರು, ಡಾಕ್ಟರ್ ಸುಧಾಕರ್ ಅವರು, ಇತರ ರಾಜ್ಯಸಭಾ ಮೆಂಬರ್ಗಳು ಬಹಳ ಜನ ಸೇರಿ ನಿನ್ನೆ ಜಂಟಿ ಪತ್ರಿಕಾಗೋಷ್ಠಿಗಳನ್ನು ನೆರವೇರಿಸಿದ್ದಾರೆ. ನಾನು ನಿನ್ನೆ ಬೆಳಗ್ಗೆ ನ್ಯಾಯಾಲಯದ ಒಂದು ನಾನು ಹೋಗಬೇಕಂತ ಹಿನ್ನೆಲೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ನೀವೆಲ್ಲ ಕೆಲವು ಪ್ರಶ್ನೆಗಳನ್ನು ಕೇಳಿದ್ರಿ. ಇವತ್ತು ನಿಮಗೆ ಸಿಗ್ತೀನಿ ಅಂತಕ್ಕಂಥದ್ದು ಹೇಳಿದ್ದೆ. ನಿನ್ನೆ ದಿನದ ನಾನು ಬೇರೆ ಮಂತ್ರಿಗಳದ್ದು ಅವೆಲ್ಲ ಹೇಳಲ್ಲ, ಮಂಡ್ಯ ಮಂತ್ರಿಗಳದೆಲ್ಲ ಅವಶ್ಯಕತೆ ಇಲ್ಲ ನನಗೆ. ನಾನು ಪ್ರಮುಖವಾಗಿ ಇಲ್ಲಿ ನನ್ನ ಭಾವನೆ ವ್ಯಕ್ತಪಡಿಸ್ತಕ್ಕಂಥದ್ದು, ನೇರವಾಗಿ ನನ್ನನ್ನೇ ಗುರಿ ಇಟ್ಟು ನಾನೇ ಈ ಒಂದು ಪೆನ್ ಡ್ರೈವ್ಗಳು ಗೊತ್ತಿದ್ದು ಹಾಸನದ ಅಭ್ಯರ್ಥಿಯನ್ನ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಈ ಹುನ್ನಾರ ಮಾಡಿದ್ದೇನೆ ಅಂತಲೂ ಸಹ ಅದರ ಅರ್ಥ ಇದೆ. ಅದರಲ್ಲಿ ನೋಡಿದೆ, ದಾರಿ ತಪ್ಪಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಅಲ್ವೇ. ಅವ್ರು ಮಾತನಾಡಿರ್ತಕ್ಕಂಥ ಎಲ್ಲ ಟೆಕ್ಸ್ಟ್ನ ಟೈಪ್ ಮಾಡಿ ಕೊಡಪ್ಪ ಅಂತ ಹೇಳಿದ್ದೆ ನಮ್ಮವ್ರಿಗೆ. ಏಕೆಂದರೆ ಅವ್ರು ಭಾಳ ಮಾತಾಡಿದ್ದಾರಲ್ಲ, ಕೃಷ್ಣ ಬೈರೇಗೌಡರು ನಿನ್ನೆ ಕೃಷ್ಣ ಬೈರೇಗೌಡರು ಮಾತನಾಡಿದ್ದಾರೆ. ನಾನು ಆ ಮಂತ್ರಿಗಳಿಗೆ ಹೇಳ್ತೀನಿ, ಪ್ರಥಮವಾಗಿ ಇದೆಲ್ಲ ಚರ್ಚೆಗೆ ಬರೋದಕ್ಕಿಂತ ಮುಂಚೆ ನಾನು ಒಕ್ಕಲಿಗ ಕ್ಯಾಪ್ ಇಟ್ಕೊಂಡು ಒಕ್ಕಲಿಗರ ರಕ್ಷಣೆಯನ್ನ ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ಕೆಟ್ಟ ಘಟನೆ, ಈ ಒಂದು ಘಟನೆಗೆ ಜಾತಿಯ ಹೆಸರಿನಲ್ಲಿ ರಕ್ಷಣೆ ಪಡ್ಕೊಳ್ಳಿಕ್ಕೆ ಹೋಗಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನಾನು ಎಲ್ಲೂ ಸಹ ಒಕ್ಕಲಿಗ ನಾಯಕ ಅಂತ ಎಲ್ಲೂ ಹೇಳಿಲ್ಲ, ಇಲ್ಲ ನನಗೆ ಯಾರೋ ಪೈಪೋಟಿ ಇದ್ದಾರೆ ಅಂತಲೂ ಹೇಳಿಲ್ಲ. ಏನೋ DK Shivakumar ಅವ್ರದ್ದು ನಮ್ಮದು ಏನೋ ಒಕ್ಕಲಿಗ ನಾಯಕತ್ವಕ್ಕೆ ಪೈಪೋಟಿ ಅಂತಕ್ಕಂಥದ್ದು ಪ್ರತಿನಿತ್ಯ ಚರ್ಚೆಗಳನ್ನು ಗಮನಿಸ್ತಾ ಇದ್ದೇನೆ. ಇದಕ್ಕೆ ಪೂರಕವಾಗಿ ನಾನು ಒಂದು ಪ್ರಕರಣವನ್ನು ನಿಮ್ಮ ಮುಂದೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ. 2006 ಫೆಬ್ರವರಿ ತಿಂಗಳು ನಾನು ರಾಜ್ಯದ ಮುಖ್ಯಮಂತ್ರಿ ಆದೆ. ಎರಡೇ ತಿಂಗಳಿನಲ್ಲಿ ನಾನು 150 ಕೋಟಿ ಹಣವನ್ನು ಸಂಗ್ರಹ ಮಾಡಿದ್ದೇನೆ ಅಂತ ಹೇಳಿ ನನ್ನ ಮೇಲೆ ಆಪಾದನೆ ಬಂತು. ಕಾಂಗ್ರೆಸ್ನ ಘಟಾನುಘಟಿ ನಾಯಕರುಗಳು ಎಲ್ಲ ಕೂತಿದ್ದಾರೆ ಅಲ್ಲಿ ವಿಧಾನಸಭೆ ಕಲಾಪದಲ್ಲಿ. ನಾನು ಮೊದಲನೇ ಬಾರಿ ಶಾಸಕ, ಅದೇ ತಾನೇ ಮಂತ್ರಿಯಾಗಿ ಮುಖ್ಯಮಂತ್ರಿ ಆಗಿದ್ದೇನೆ, ಸಭಾನಾಯಕನಾಗಿ. ಎರಡೇ ತಿಂಗಳಿಗೆ 150 ಕೋಟಿ ಹಗರಣವನ್ನು ನನ್ನ ಮೇಲೆ ಆಪಾದನೆ ಮಾಡಿದ್ರು. ಸದನದಲ್ಲಿ ಆ ವಿಷಯವನ್ನು ಪ್ರಸ್ತಾವನೆ ಮಾಡಿದಾಗ ನೀವು ಈಗಲೂ ತೆಗೀರಿ, ಸದನದ ಕಡತದಲ್ಲಿದೆ, ಪ್ರೊಸೀಡಿಂಗ್ನಲ್ಲಿ ಒಂದು ಮಾತನ್ನು ಹೇಳಿದೆ ಎಲ್ಲ ವಿರೋಧ ಪಕ್ಷದ ನಾಯಕರುಗಳಿಗೆ. ಖರ್ಗೆ ಅವರಿದ್ದರು, ಧರ್ಮ್ ಸಿಂಗ್ ಇದ್ದರು, ರಮೇಶ್ ಕುಮಾರ್ ಅವರಿದ್ದರು, ದೇಶಪಾಂಡೆ ಇದ್ದರು, ಹೆಸರು ಹೇಳ್ತಾ ಹೋದರೆ ಎಲ್ಲ ಸೀನಿಯರ್ ಲೀಡರ್ಗಳೇ. ನಾನು ಎದ್ದು ನಿಂತು ಒಂದು ಮಾತು ಹೇಳಿದ್ದೇನೆ ಅವತ್ತು, ನನ್ನ ಹಿಂದೆ ಇರ್ತಕ್ಕಂಥ ಈ ಒಂದು ಶಾಸಕರ ಸಂಖ್ಯೆ ಏನಿದೆ, ಶಾಸಕರ ಸಂಖ್ಯೆಯನ್ನು ರಕ್ಷಣೆ ಪಡ್ಕೊಂಡು ಈ 150 ಕೋಟಿ ಹಗರಣದ ನನ್ನ ಮೇಲೆ ಅಪಾದನೆ ಏನಿದೆ, ರಕ್ಷಣೆಯನ್ನು ಪಡ್ಕೊಳ್ಳಲ್ಲ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದೇನೆ, ವಿಧಾನಸಭೆ ಕಲಾಪದಲ್ಲಿದೆ. ಕೃಷ್ಣ ಬೈರೇಗೌಡ್ರೆ ಬಹುಶಃ ಇನ್ನೂ ಬಂದಿದ್ರೋ ಇಲ್ವೋ ಗೊತ್ತಿಲ್ಲ, ಇದ್ದಿದ್ರೋ ಏನೋ ಗೊತ್ತಿಲ್ಲ ನನಗೆ, ಮರ್ತು ಬಿಟ್ಟಿದ್ದೀನಿ. 2006 ಇಲ್ಲ, ಬಹುಶಃ ನೀವು ಇದ್ರಿ ಅಂತ ಕಾಣಿಸ್ತದೆ, ನೀವು ಇದ್ರಿ. ಅವತ್ತೇನು ಹೇಳಿದ್ದೇನೆ ಜ್ಞಾಪಕ ಮಾಡ್ಕೊಳ್ಳಿ.
ಪ್ರಾರಂಭ ಮಾಡಿ ಅಂತ ಹೇಳಿದೆ. ನಾನು ಶಾಸಕರ ಸಂಖ್ಯಾಬಲದ ರಕ್ಷಣೆಯನ್ನು ಪಡ್ಕೊಳ್ಳಿಲ್ಲ. ಅವತ್ತು ಸಹ ಏಕಾಂಗಿ ಹೋರಾಟ ಮಾಡಿದ್ದೇನೆ. ಅವತ್ತು 2008-9 80 ಜನ ಇದ್ರಿ ನೀವು ಶಾಸಕರುಗಳು, ನಮ್ಮದಿದ್ದು 28. ಹಿಟ್ ಆ್ಯಂಡ್ ರನ್ ಅಲ್ಲ, ನಾನು ಹಿಟ್ ಆ್ಯಂಡ್ ರನ್ ಅಲ್ಲ. ಅವತ್ತು ಹಲವಾರು ದಾಖಲೆಗಳನ್ನು ಕುಮಾರಸ್ವಾಮಿ ಯಾವಾಗ ಬಿಡುಗಡೆ ಮಾಡ್ತೇನೆ ಅಂತೇಳಿ ಕಾಯ್ತಾ ಕೂತಂತ ನನ್ನ ಮಾಧ್ಯಮದ ಸ್ನೇಹಿತರಿಗೂ ನೆನಪಿಸ್ಕೊಡ್ತೇನೆ. ಪ್ರತಿದಿನ ಬೆಳಗ್ಗೆ ಕುಮಾರಸ್ವಾಮಿ ಏನು ದಾಖಲೆ ಬಿಡುಗಡೆ ಮಾಡ್ಬೋದು ಅಂತ ಕಾಯ್ತಾ ಇದ್ರಿ. ಆಗ ನಾನು ಕೆಲವು ದಾಖಲೆಗಳನ್ನು ಅವತ್ತಿನ ಕೆಲವು ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅವತ್ತೂ ಸಹ ಆಗಿದ್ದಂಥ ಸರ್ಕಾರದಲ್ಲೂ ನಮ್ಮ ಒಕ್ಕಲಿಗ ಮಂತ್ರಿಗಳನ್ನೇ ಇಟ್ಕೊಂಡು ನನ್ನ ಮೇಲೆ ವಾಗ್ದಾಳಿ ಮಾಡಿದ್ರು. ಇದೆಲ್ಲ ನಾನು ಅನುಭವಿಸಿದ್ದೇನೆ ಈ ಕಳೆದ 20 ವರ್ಷದ ನನ್ನ ರಾಜಕಾರಣದಲ್ಲಿ. ಅವತ್ತು ಸಹ ನಡೀತು. ಇವತ್ತು ನಿನ್ನೆ ನೀವೇನು ಮಾಡಿದ್ದೀರಿ? ಎಲ್ಲ ಒಕ್ಕಲಿಗ ಮಹಾಮಂತ್ರಿಗಳು ಒಬ್ಬನ ಮೇಲೆ ಏಕಾಂಗಿಯಾಗಿ ಈಗಲೂ ಎದುರಿಸ್ತೇನೆ. ಕೃಷ್ಣ ಬೈರೇಗೌಡರಿಗೆ ಹೇಳ್ತೇನೆ, ಈ ಪ್ರಕರಣ ಹೊರಗೆ ಬಂದ ದಿನ ನಾನು ಏನು ಹೇಳಿಕೆ ಕೊಟ್ಟೆ, ಆ ಹೇಳಿಕೆಯಿಂದ ಈ ಕ್ಷಣದವರೆಗೂ ನಾನು ಹಿಂದೆ ಸರಿದಿಲ್ಲ. ಆ ಹೇಳಿಕೆಗೆ ಇವತ್ತು ನಾನು ಬದ್ಧನಾಗಿದ್ದೇನೆ. ಹೇಳಿದ್ದೇನೆ ಅವತ್ತು, ಈ ನೆಲದ ಕಾನೂನಿಗೆ ಯಾರೂ ದೊಡ್ಡವರಲ್ಲ, ತಲೆಬಾಗಲೇಬೇಕು ಕಾನೂನು ಉಲ್ಲಂಘನೆ ಮಾಡಿದ್ರೆ. ತಪ್ಪು ಮಾಡಿದವನು ಉಪ್ಪು ತಿಂದವನು ನೀರು ಕುಡಿಲೇಬೇಕು, ಈ ಪದವನ್ನು ಹೇಳಿದ್ದೇನೆ. ಪಾಪ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಕುಮಾರಸ್ವಾಮಿ ಅವರೇ ಹೇಳಿದ್ದಾರೆ, ನಮ್ಮ ಬ್ರದರ್ ಕುಮಾರಣ್ಣ ಅವರು ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳಿ, ರೇವಣ್ಣ ಅವ್ರ ಕುಟುಂಬ ನನ್ನ ಕುಟುಂಬ ಅಲ್ಲ ಅಂತ ಹೇಳಿದ್ದಾರೆ. ನಾನು ಯಾವ ಅರ್ಥದಲ್ಲಿ ಹೇಳಿದ್ದೇನಪ್ಪ? ಯಾವ ಅರ್ಥದಲ್ಲಿ ಹೇಳಿದ್ದೇನೆ? ಎಲ್ಲರೂ ನೀವು ದೇವೇಗೌಡರ ಕುಟುಂಬ ದೇವೇಗೌಡರ ಕುಟುಂಬ ಅಂತ ಇವತ್ತು ದೇಶದಲ್ಲಿ ಕಳೆದ 60 ವರ್ಷದಿಂದ ನಾವು ಪಾಲಿಟಿಷಿಯನ್ ಆಗಿದ್ದರು ನಮ್ಮ ನಮ್ಮ ವ್ಯವಹಾರಗಳು, ನಮ್ಮ ನಮ್ಮ ರಾಜಕಾರಣ ನಮ್ಮದಂತೆ ಒಂದು ಸೀಮಿತವಾದಂಥ ಭಾಗದಲ್ಲಿ ನಾವೇನಿದ್ದೇವೆ, ನಮ್ಮ ಇಂಡಿಪೆಂಡೆಂಟ್ ಜೀವನ ಮಾಡ್ತಾ ಇದ್ದೇವೆ. 4 ಜನ ಮಕ್ಕಳಿದ್ದೇವೆ ದೇವೇಗೌಡರಿಗೆ, 2 ಹೆಣ್ಮಕ್ಳಿದ್ದಾರೆ, 4 ಗಂಡು ಮಕ್ಕಳಿದ್ದೇವೆ, ಪಾರ್ಟಿಷನ್ ಆಗಿದ್ದೇವೆ. ನಮ್ಮ ನಮ್ಮ ವ್ಯವಹಾರಗಳಿರ್ಬೋದು, ನಮ್ಮ ನಮ್ಮ ರಾಜಕಾರಣ. ಈಗ ರಾಜಕಾರಣದ್ದೇ ಬಂದರೆ ನಾನು ಈ ಕ್ಷಣದವರೆಗೆ ಹಾಸನದ ರಾಜಕೀಯದಲ್ಲಿ ಇನ್ವಾಲ್ವ್ ಆಗಿದ್ದೇನೆ.
ಒಂದು ಬಾರಿ ಇನ್ವಾಲ್ವ್ ಆಗಿದ್ದೇನೆ, ಒಂದೇ ಬಾರಿ ಇನ್ವಾಲ್ವ್ ಆಗಿದ್ದು ಹಾಸನದಲ್ಲಿ. 2023 ಚುನಾವಣೆ ಬಹಳ ದೊಡ್ಡ ಮಟ್ಟದ ಚರ್ಚೆ ನಡೀತು ಅವತ್ತು. ನಾನು ಒಂದೇ ಮಾತು ಹೇಳಿದ್ದೆ, ನನ್ನ ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತನ ಹಾಸನದ ವಿಧಾನಸಭೆ ಚುನಾವಣೆಯಲ್ಲಿ ಆಯ್ಕೆ ಮಾಡೋದ್ರ ಮುಖಾಂತರ ಒಬ್ಬ ಕಾರ್ಯಕರ್ತನ ಗೆಲ್ಲಿಸ್ಕೊಂಡ್ಬರ್ತೀನಿ ಅಂತ ಹೇಳಿ. ಅವತ್ತೂ ಸಹ ನಮ್ಮ ಕುಟುಂಬದಿಂದಲೇ, ಕುಟುಂಬ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ರೇವಣ್ಣ ಅವರ ಕುಟುಂಬದಿಂದಲೇ ಅಭ್ಯರ್ಥಿ ಆಗಬೇಕು ಅಂತ ಅವ್ರ ಧರ್ಮಪತ್ನಿಯವರು ಪ್ರಯತ್ನ ಪಟ್ಟರು. ಆದರೆ ನಾನು ಕಾರ್ಯಕರ್ತರಿಗೆ ಏನು ಮಾತು ಕೊಟ್ಟಿದ್ದೆ, ಆ ಮಾತು ಉಳಿಸ್ಕೊಂಡೆ, ಅವತ್ತು ಕೊಟ್ಟಿದ್ದೇವೆ. ಅದಕ್ಕೂ ಸಹ ಇತ್ತೀಚೆಗೆ ಏನಾಗಿದೆ, ಕುಮಾರಸ್ವಾಮಿಯವರು ರೇವಣ್ಣ ಅವರ ಕುಟುಂಬವನ್ನು ರಾಜಕಾರಣದಲ್ಲಿ ಮುಗಿಸ್ಲಿಕ್ಕೋಸ್ಕರವಾಗಿ ಇದೆಲ್ಲವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಮೇಲೆ ಗೂಬೆ ಕೂರಿಸಿದ್ದೀರಿ. ಈ ಪೆನ್ ಡ್ರೈವ್ ಸೂತ್ರಧಾರಿನೂ ನಾನೇ ಅಂತ ಹೇಳ್ಬಿಟ್ಟಿದ್ದೀರಿ, ಪಾಪ ಹೇಳ್ಕೊಂಡಿದ್ದೀರಿ. ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಏನೋ ಸಿನಿಮಾ ಪ್ರೊಡ್ಯೂಸರು, ಡೈರೆಕ್ಟ್ರು, ಕಥಾನಾಯಕ ಎಲ್ಲ ಕುಮಾರಸ್ವಾಮಿನೇ ಅಂತೇಳಿ. ಇತ್ತೀಚೆಗೆ ಸಿನಿಮಾಗಳು ಹಾಗೇ ಇದೆ, ಈಗ ಬರ್ತಾ ಇರ್ತಕ್ಕಂಥ ಪ್ರೊಡ್ಯೂಸರ್ ಅವರೇ ಇರ್ತಾರೆ, ಡೈರೆಕ್ಟ್ರು ಅವರೇ ಇರ್ತಾರೆ, ಹೀರೋನು ಅವರೇ ಇರ್ತಾರೆ, ಸ್ಟೋರಿ ರೈಟ್ರು ಅವರೇ ಇರ್ತಾರೆ ಇತ್ತೀಚೆಗೆ ಸಿನಿಮಾದಲ್ಲಿ. ಹೌದಪ್ಪ, ನಾನು ಡೈರೆಕ್ಟ್ರು ಇದ್ದೇನೆ, ಪ್ರೊಡ್ಯೂಸರು ಆಗ್ತೇನೆ, ಮಾಡಿದ್ದೇನೆ ಸಿನಿಮಾದಲ್ಲಿ, ಆ್ಯಕ್ಟಿಂಗ್ ಮಾಡಿಲ್ಲ. ಕತೆ ಮಾಡಬೇಕಾದ್ರೆ ಕೂತ್ ಕತೆ ಮಾಡಿಸಿದ್ದೇನೆ ಸಿನಿಮಾದಲ್ಲಿ. ಇಲ್ಲಿ ಕಥಾನಾಯಕ ಅಂತ ಹೇಳಿದೆಯಲ್ಲಪ್ಪ, ಏನು ಏಕವಚನದಲ್ಲಿ ಮಾತಾಡಬಾರ್ದು ಅಂತಾರೆ. ಗೌರವಾನ್ವಿತ ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಎಲ್ಲ ಮಂತ್ರಿಗಳು ಗೌರವಾನ್ವಿತರವರೆಲ್ಲ. ಏಕವಚನದಲ್ಲಿ ಮಾತನಾಡಿ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ವಿಷಾದನೂ ವ್ಯಕ್ತಪಡಿಸ್ತೀನಪ್ಪ. ಇಲ್ಲಿ ಪ್ರಶ್ನೆ, ನನ್ನನ್ನು ಈ ಒಂದು ಘಟನೆಗೆ ಕಥಾನಾಯಕನ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಿನಿಮಾಗಳು ಬಂದವೆ, ನೋಡ್ತಾ ಇರ್ತೀರಿ. ಹಲವಾರು ಸಿನಿಮಾಗಳಲ್ಲಿ ಯಾವ ರೀತಿ ಕತೆ ಎಣಿತಾರೆ, ಹಲವಾರು ಸಂದರ್ಭದಲ್ಲಿ ಆ ಘಟನೆಗಳಿಂದ ಯಾವ್ಯಾವ ರೀತಿ ನೈಜತೆ ಇರುತ್ತೋ ನೈಜತೆ ಇರಲ್ವೋ, ಇಕ್ಕಟ್ಟಿಗೆ ಸಿಲುಕ್ತಕ್ಕಂಥದ್ದೇನಿದೆ ಅದು ನಾವು ನೋಡ್ತೀವಿ ಸಿನಿಮಾದಲ್ಲಿ. ಅಂಥ ಸಿನಿಮಾಗಳೇ ಭಾಳ ಹಿಟ್ಟಾಗ್ಬಿಡ್ತವೆ ನೋಡಿ. ಹಿಂದೆ ಒಂದು ನಮ್ಮ ಸುನಿಲ್ ಕುಮಾರ್ ದೇಸಾಯಿ ಉತ್ಕರ್ಷ ಅಂತ ಒಂದು ಸಿನಿಮಾ ಬಂದಿತ್ತು. ಹೆಣ್ಮಕ್ಳ ಮೇಲೆ ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ದೊಡ್ಡ ಪಿಕ್ಚರ್ ಒಂದು ಬಂದಿತ್ತು ಉತ್ಕರ್ಷ.
ಮೊನ್ನೆ ತಾನೇ ಇತ್ತೀಚೆಗೆ ಅದು ಯಾವುದು ದೃಶ್ಯಂ ಅಂತ ಬೇರೆ ಬಂತಲ್ಲ ಮಲಯಾಳಿ ಡಬ್ಬಿಂಗ್, ಬಹುಶಃ ಅದು ಈ ರೀತಿಯ ಒಂದು ಘಟನೆಗೆ ಒಂದು ಸಂಬಂಧಪಟ್ಟಂಥ ಒಂದು ಸಣ್ಣ ಚಿತ್ರ ಅಲ್ವೇ. ಸಮಾಜದಲ್ಲಿ ಈಗ ಈ ರೀತಿಯ ಚಿತ್ರಗಳು ಬರ್ತಾ ಇರೋದು ನೋಡ್ತಾ ಇದ್ದೇವೆ, ನಾವು ನೋಡ್ತಿದ್ದೇವೆ, ನೀವು ನೋಡ್ತಾ ಇದ್ದಾರೆ. ಇಲ್ಲಿ ಪಾಪ ನಿನ್ನೆ ಕೃಷ್ಣ ಬೈರೇಗೌಡರು ಹೇಳಿದ್ದಾರಲ್ಲ, ಇದು ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ ಇದು. ಈ ಹಗರಣದ ಪ್ರಾಮುಖ್ಯತೆಯನ್ನು ನಾವು ಮರೆತಿದ್ದೇವೆ. ಕೃಷ್ಣ ಬೈರೇಗೌಡ್ರೆ, ಯಾರು ಮರೆಸ್ತಾ ಇರೋದು ಇದನ್ನ ಪ್ರಕರಣನ? ಯಾರಿಂದ ಮರಿಲಿಕ್ಕೆ ಹೋಗ್ತಾ ಇದೆ ಇದು ಪ್ರಕರಣ? ನಾವು ಮರೆಸ್ಲಿಕ್ಕೆ ಹೋಗಿದ್ದೇವಾ? ಈ ಒಂದು ಪೆನ್ ಡ್ರೈವ್ ಬಿಟ್ರಲ್ಲ, ಕೆಲವರು 25,000 ಪೆನ್ ಡ್ರೈವ್ ಅಂತಾರೆ, 1 ಲಕ್ಷ ಪೆನ್ ಡ್ರೈವ್ ಅಂತಾರೆ. ಪೆನ್ ಡ್ರೈವ್ ಬಿಟ್ಟಿರೋದು ಇದು ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ. ಈ ಹಗರಣದ ಪ್ರಾಮುಖ್ಯತೆಯನ್ನು ನಾವು ಮರೆತಿದ್ದೇವೆ. ಇದರ ಗಮನ ಬೇರೆಡೆಗೆ ಸೆಳೆಯುವ ಹುನ್ನಾರ ನಡೆಯುತ್ತಿದೆ. ನಾನು ಕೇಳಲಿಕ್ಕೆ ಬಯಸ್ತೀನಿ ಕೃಷ್ಣ ಬೈರೇಗೌಡ್ರೆ, ಇಂಥ ಒಂದು ದೊಡ್ಡ ಲೈಂಗಿಕ ಪ್ರಕರಣನ ನೀವೇ ಹೇಳ್ತಾ ಇದ್ದೀರಿ, ಪೆನ್ ಡ್ರೈವ್ ಬಿಟ್ರಲ್ಲಪ್ಪ ಎಲೆಕ್ಷನ್ಗೆ 3 ದಿವಸ ಇದ್ದಾಗ ಪೆನ್ ಡ್ರೈವು ಬಿಟ್ಟಿದ್ದು ಈ ಲೈಂಗಿಕ ಹಗರಣ ವಿಶ್ವದಾದ್ಯಂತ ಪ್ರಚಾರ ಕೊಡಲಿಕ್ಕೆ ಈ Karnataka ರಾಜ್ಯದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ ಅಂತೇಳಿ ಬೃಹದೀಕರಿಸಿದವ್ರು ನಾವೇನಪ್ಪ? ಈ ಲೈಂಗಿಕ ಪ್ರಕರಣದ ಬಗ್ಗೆ ಏನು ಪೆನ್ ಡ್ರೈವ್ ಬೀದಿ ಬೀದಿಯಲ್ಲಿ ಚೆಲ್ಲಾಟ ಹಾಕಿದ್ರಲ್ಲ, ಮಾಡಿದ್ರಲ್ಲ, ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವರನ್ನ ಪ್ರಶ್ನೆ ಮಾಡಿದ್ರಿ ಈ ಪೆನ್ ಡ್ರೈವ್ ಬಿಟ್ಟ ನಂತರ. ಅಮಿತ್ ಶಾ ಅವರೇ, JDS ಜೊತೆ ನಿಮ್ಮ ಮೈತ್ರಿ ಮುಂದುವರಿತದ ಇಲ್ವೋ ಅದನ್ನು ಬಹಳ ಸ್ಪಷ್ಟಪಡಿಸಿ ಮುಂಚೆ ಅಂತಕ್ಕಂಥ ಎಷ್ಟು ಹೇಳಿಕೆಗಳು ಕೊಟ್ರಿ, ಯಾರ್ಯಾರು ಎಷ್ಟೆಷ್ಟು ಹೇಳಿಕೆ ಕೊಟ್ರಿ? ಇಲ್ಲಿ ನಿಮಗೆ ಲೈಂಗಿಕ ದೌರ್ಜನ್ಯದ ಹಿನ್ನೆಲೆ ಇರ್ತಕ್ಕಂಥವ್ರು ಶಿಕ್ಷೆ ಆಗೋದು ಬೇಕಾಗಿಲ್ಲ. ನಿಮಗೂ ಬೇಕಾಗಿರೋದು ಜನತಾದಳ BJPಯ ಮೈತ್ರಿ ಮುಂದುವರಿಯುತ್ತೋ ಇಲ್ವೋ ಈ ಲೆಕ್ಕಾಚಾರದಲ್ಲಿದ್ದೀರಿ. ನಾನು ಒಂದು ಹೇಳ್ತೀನಿ ನಿಮಗೆ, ಕಾಂಗ್ರೆಸ್ ನಾಯಕರಿಗೆ, ಈ ಪಕ್ಷ ಇನ್ನೊಬ್ರು ದಯಾದಾಕ್ಷಿಣ್ಯದಲ್ಲಿ ನಾವೇನು ಬದುಕ್ತಾ ಇಲ್ಲ. ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ನಿಮ್ಮ ಥರ ಕಂಡ್ಕಂಡರ ಮನೆ ಬಾಗಿಲಿಗೆಲ್ಲ ಹೋಗಿ ಬನ್ರಪ್ಪ ಬೆಂಬಲ, ಬಮ್ರಪ್ಪ ಬೆಂಬಲ, ಅದೇನೋ INDA ಮಾಡ್ಕೊಂಡಿದ್ದೀರಲ್ಲ.
ನಮ್ಮದು ಒಂದು ಶಕ್ತಿ ಇಟ್ಕೊಂಡಿದ್ದೇವೆ. ಇಲ್ಲಿ ಪ್ರಶ್ನೆ ಈ ರೀತಿಯ ಹೇಳಿಕೆ ನೀವು ನಿನ್ನೆ ಕೊಡ್ತೀರಿ, ಪೆನ್ ಡ್ರೈವ್ ಬಿಟ್ಟಿರೋದ್ ಬಗ್ಗೆ ಇಲ್ಲಿವರೆಗೆ ಅದನ್ನು ಬಿಟ್ಟಿದ್ರಿಂದ ಯಾರ್ಯಾರಿಗೆ ಏನು ಅನ್ಯಾಯ ಆಗಿದೆ ಅನ್ನೋದು ಯೋಚನೆ ಮಾಡಿದ್ದೀರಾ? ಪಾಪ ಏನು ಭಾಳ ಈ ಮೊದಲನೇ ಬಾರಿಗೆ ಕಾಂಗ್ರೆಸ್ ನಾಯಕರುಗಳಿಗೆ ಹಿಂದೂ ಮಹಿಳೆಯರ ಬಗ್ಗೆ ಭಾಳ ಗೌರವ ಬಂದಿದೆ. ನಮಸ್ಕಾರ ಕೃಷ್ಣ ಬೈರೇಗೌಡ್ರೆ, ಪ್ರಥಮ ಬಾರಿಗೆ ನಮ್ಮ ಹಿಂದೂ ಸಮಾಜದ ಹೆಣ್ಣು ಮಗಳ ಮಾಂಗಲ್ಯದ ಹರಣದ ಬಗ್ಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ. ಪಾಪ ರಾಹುಲ್ ಗಾಂಧಿ ಅವರು 400 ಅಂದರು, ನೀವು ಸಂಖ್ಯೆ ಹೇಳಲಿಲ್ಲ ನೀವು ಕೃಷ್ಣ ಬೈರೇಗೌಡ್ರೆ. ಅಲ್ಲಿ ಅವನ ಒಬ್ಬ ಅಲ್ಲಿ ಮೈಸೂರಿನ ಲೋಕಸಭಾ ಕ್ಯಾಂಡಿಡೇಟು, ಏ ಪಾಪ ನಾವು ಏಕವಚನದಲ್ಲಿ ಮಾತಾಡಬಾರ್ದು, ಅಲ್ಲೊಬ್ಬ ದೊಡ್ಡ ನಾಯಕರು 2900 ಘಟನೆ ಇದು ಹೆಣ್ಮಕ್ಳಿಗೆ ಆಗಿರೋದು ಅಂತ ಅವ್ರು ಹೇಳ್ತಾವ್ರು ಬೆಳಿಗ್ಗೆ. SIT ಕೊಟ್ಟು ಎಷ್ಟು ದಿನ ಆಗಿದೆ ಈಗ? ಎಷ್ಟು ದಿನ ಆಯ್ತಣ್ಣ SIT ಕೊಟ್ಟು?
21 ದಿವಸ ಆಯಿತು, 21 ದಿವಸ ಆಯಿತು, 20 ದಿವಸ ಆಯಿತು,
ಹಾಂ, ಇಲ್ಲ, ಒಂದು 15 ದಿವಸ ಆಗಿರ್ಬೇಕೇನೋ.
20 ಡೇಸ್ ಆಯ್ತು.
ಇಲ್ಲಿ ನಾನು ಯಾಕೆ ಇದನ್ನು ಕೇಳ್ತಾ ಇದ್ದೇನೆ ಅಂದರೆ, ಮಹಿಳೆಯರ ದೌರ್ಜನ್ಯದ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಅಲ್ಲೆಲ್ಲೋ ನೇಹಾದೊಂದು ಏನೋ ಆಯ್ತಲ್ಲ ದೌರ್ಜನ್ಯ, ಸಾಯಿಸಿದ್ರಲ್ಲ, ಏನು ಈ ರಾಜ್ಯದ ಎಲ್ಲ ಮಹಿಳೆಯರಿಗೆ ಬಹಳ ರಕ್ಷಣೆ ಕೊಟ್ಟು ಜೀವನ ಮಾಡಿಸ್ತಾ ಇದ್ದೀರಿ.
15
ನಾನು ಇದನ್ನು ಲಘುವಾಗಿ ಹೇಳಲ್ಲ. ಈ ಲೈಂಗಿಕ ಪ್ರಕರಣದಲ್ಲಿ ಎಂಥ ದೊಡ್ಡ ವ್ಯಕ್ತಿನೇ ಇರಲಿ, ಎಂಥ ದೊಡ್ಡ ಸ್ಥಾನಮಾನದಲ್ಲೇ ಇರಲಿ, ಈ ಸತ್ಯಾಸತ್ಯತೆಗಳು ಇವತ್ತು ಹೊರಗೆ ಬಂದು ಅವನೆಂಥ ದೊಡ್ಡ ವ್ಯಕ್ತಿ ಇದ್ದರೂ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ರಲ್ಲಿ ನಿಮಗಿಂತ ಹೆಚ್ಚಿನ ಧ್ವನಿ ಎತ್ತಲಿಕ್ಕೆ ನಾನು ತಯಾರಾಗಿದ್ದೇನೆ ಕೃಷ್ಣ ಬೈರೇಗೌಡ್ರೆ,
ಫಸ್ಟ್ ಎತ್ತದ್ದೆ.
ನಿಮಗಿಂತ ಹೆಚ್ಚು ಧ್ವನಿ ಎತ್ತಲಿಕ್ಕೆ ತಯಾರಾಗಿದ್ದೇನೆ. ಒಂದು ನಿಮಗೆ ನೆನಪಿಸ್ಕೊಡ್ತೇನೆ ಈ ಸರ್ಕಾರಕ್ಕೆ, ದಯವಿಟ್ಟು ಇದನ್ನು ಪ್ರೊಜೆಕ್ಷನ್ ಕೊಡಿ. ನಾನು ನನ್ನ ಮಗನ ಸಿನಿಮಾ ತೆಗೀಲಿಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ವಿದೇಶಕ್ಕೆ ಹೋಗಿದ್ದೆ. ವಿದೇಶದಿಂದ ಬಂದೆ, ಪತ್ರಿಕೆಗಳನ್ನು ಓದಬೇಕಾದ್ರೆ ಬೆಳಗಾವಿಯ ಒಂದು ಹೆಣ್ಣು ಮಗಳು, ಬಡ ಕುಟುಂಬದ ಹೆಣ್ಣು ಮಗಳು ಆ ಶವಾಗಾರಕ್ಕೆ ಹೋಗ್ತಾ ಇದ್ದಂಥ ಚಿತ್ರ ನೋಡಿದೆ ಒಂದು ಪತ್ರಿಕೆಯಲ್ಲಿ. ಆಗ್ತಾನೆ ಬಂದಿದ್ದೇನೆ ಬೆಳಗಿನ ಜಾವ, ಮಧ್ಯಾಹ್ನ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಮಳೆ ಧಾರಾಕಾರವಾಗಿ ಸುರಿತಾ ಇತ್ತು. ಆ ಹಳ್ಳಿಗೆ ಹೋಗಿ ಆ ಕುಟುಂಬದ ಹೆಣ್ಣುಮಗಳೇನಿದ್ರು ಏನು ಘಟನೆ ನಡೀತು ಅಂತಕ್ಕಂಥದ್ದನ್ನು ಅಲ್ಲಿ ಸತ್ಯಾಂಶ ತಿಳ್ಕೊಂಡು ಬಂದು, ಕೃಷ್ಣ ಬೈರೇಗೌಡರೇ, ಅವತ್ತು ನೀವು ಮಂತ್ರಿಗಳಲ್ವೇ, ಸಿದ್ದರಾಮಯ್ಯನವರ ಮಂತ್ರಿಮಂಡಲದಲ್ಲಿ ಲಾ ಮಿನಿಸ್ಟರ್ ಆಗಿದ್ರು, ಏನಾಗಿದ್ರಿ ಆಗ?
ಇವತ್ತು ಕೇಳಬೇಕಂತೆ ರಾಜ್ಯಪಾಲ.
ಹೋಗೋಣ. ಇಲ್ಲಿ ಅವತ್ತು ಒಬ್ಬ ಕುರುಬ ಸಮಾಜದವನು, ಈಗ ಜಾತಿ ಹೇಳ್ತಾ ಇದ್ದೀರಲ್ಲ, ಒಕ್ಕಲಿಗರ ಜಾತಿ ಹಿಡ್ಕೊಂಡು ಹೊರಟಿದೀಯಾ ಅಂತ, ಒಬ್ಬ ಕುರುಬ ಸಮಾಜದ ಅತ್ಯಂತ ನಿಷ್ಠಾವಂತ ಅಧಿಕಾರಿ ಯಾತಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ? ಆತ್ಮಹತ್ಯೆ ಯಾಕೆ ಮಾಡ್ಕೊಂಡಿದ್ದ ಅಧಿಕಾರಿ? ರಕ್ಷಣೆ ಕೊಟ್ಟಿದ್ರ? ಆ ನಿಷ್ಠಾವಂತ ಅಧಿಕಾರಿಯ ಧರ್ಮಪತ್ನಿ, ಆ ಧರ್ಮಪತ್ನಿಯ ಮಾಂಗಲ್ಯ ಉಳಿಸಿದ್ರಪ್ಪ ನೀವು ಕೃಷ್ಣ ಬೈರೇಗೌಡ್ರೆ. ನಿಮ್ಮ ಮುಖ್ಯಮಂತ್ರಿ ಉಳಿಸಿದ್ರೇನ್ರಿ ಆ ಹೆಣ್ಮಗಳ ಮಾಂಗಲ್ಯನ? ಮಾಂಗಲ್ಯ ಹರಣ ನರೇಂದ್ರ ಮೋದಿ ಅವರೇನು ಹೇಳಿಕೆ ಕೊಟ್ಟರು ಅಂತ ಈಗ ಇಟ್ಕೊಂಡು ಕೂತಿದ್ದೀರಿ. ಅವತ್ತು ಆ ಹೆಣ್ಣುಮಗಳ ಬದುಕೇನಾಯ್ತು ಅನ್ನೋದು ಪ್ರಶ್ನೆ ಮಾಡಲಿಲ್ಲ ನೀವು, ಯೋಚನೆ ಮಾಡಲಿಲ್ಲ ನಿಮಗಳು. ಆ ಹೆಣ್ಣು ಮಗಳ ಪರಿಸ್ಥಿತಿ, ಆ ಕುಟುಂಬದ ಪರಿಸ್ಥಿತಿಯನ್ನು ಸ್ಥಳ ಪರಿಶೀಲನೆ ಮಾಡಿ ವಿಧಾನಸಭೆಯಲ್ಲಿ ಬಂದು ಚರ್ಚೆ ಮಾಡಿದಂಥವ್ನು ನಾನು. ಇವತ್ತು ನನ್ನ ಬಗ್ಗೆ ಪ್ರಶ್ನೆ ಮಾಡ್ತೀರಾ? ನಾನು ಆ ಹೆಣ್ಣು ಮಗಳ ಬಗ್ಗೆ ಎಲ್ಲ ವಿಷಯ, ಒಂದು ಕುಟುಂಬದ ಪರಿಸ್ಥಿತಿನ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ ಮೇಲೆ ಇವತ್ತು ಆ ಹೆಣ್ಣು ಮಗಳಿಗೆ ಒಂದು ದಾರಿ ದೊರಕ್ತು. ಏನೋ ಸಬ್ ರಿಜಿಸ್ಟ್ರಾರೋ ಏನೋ ಮಾಡಿದಿರಿ. ನಾನು ಆ ವಿಷಯ ರೈಸ್ ಮಾಡದೆ ಹೋಗಿದ್ರೆ ಆ ಹೆಣ್ಮಗಳ ಪರಿಸ್ಥಿತಿ ಏನಾಗೋದು? ಮಾಂಗಲ್ಯ ಹರಣದ ಬಗ್ಗೆ ನನ್ನನ್ನು ಪ್ರಶ್ನೆ ಮಾಡ್ತೀರಾ ಕೃಷ್ಣ ಬೈರೇಗೌಡ್ರೆ? ಇಂಥದ್ದು ಆಮೇಲೆ ಮಾನಹರಣ, ಶೀಲಹರಣ, ಮನೆ ಹಾಳು ಕೆಲಸ ನಡೆದಿದೆ. ಈ ಪ್ರಕರಣದಲ್ಲಿ ಸತ್ಯ ಹೊರಗೆ ಬರಲೇಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಲ್ಲವೇ? ಸ್ವಲ್ಪ ನನಗೆ ಬೆಳಗ್ಗಿಂದ ಅರ್ಥ ಆಯ್ತಾ ಇಲ್ಲ, ನಿಮಗೇನಾದರೂ ಅರ್ಥ ಆದರೆ ಹೇಳಿ ದಯವಿಟ್ಟು. ಇಲ್ಲ ಯಾರಾದರೂ ಅಧಿಕಾರಿಗಳು ಹೇಳಿದ್ರೆ ಹೇಳಿ. ನಾನು ಹೋಮ್ ಸೆಕ್ರೆಟರಿ ಟ್ರೈ ಮಾಡಿದೆ, ವಿಷಯ ತಿಳ್ಕೊಳ್ಳೋಣ ಇದೇನು ಆದೇಶ ಅಂತ.
ವಿದೇಶಕ್ಕೆ ಹೋಗಿ, ಅಮೆರಿಕಾಗೆ ಹೋಗೋದು.
ಹಾಂ, ವಿದೇಶಕ್ಕೆ ಹೋದ್ರ? ಇಲ್ಲಿ ನನಗೆ ಗೊತ್ತಿಲ್ಲ, ಹೋಗೋಣ ಹೋಗೋಣ, ತೊಂದರೆ ಇಲ್ಲ. ಬೇಕಾದ್ರೆ ನೀವೆಲ್ಲ ಒಂಚೂರು ಹೋಗ್ಬಿಟ್ರಿ, ತೊಂದರೆ ಇಲ್ಲ. ನಾನು ಆಮೇಲೆ ಬಂದು ಜಾಯ್ನ್ ಆಗ್ತೀನಿ, ತೊಂದರೆ ಇಲ್ಲ. ಇದೊಂಚೂರು ಮುಗಿಸೋಣ, ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಲ್ಲ ಬ್ರದರ್, ಗವರ್ನರ್ ಕೊಡೋದಿರಲಿ. ಇಲ್ಲಿ ಬ್ರದರ್, Karnataka ಸರ್ಕಾರದ ನಡವಳಿಗಳು ಈ ಕೇಸಿಗೆ ಸಂಬಂಧಪಟ್ಟಾಗೆ, ಪಾಪ ನಮ್ಮ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿ ಬರೆದಿದ್ದು ಮೊನ್ನೆನೂ ಹೇಳಿದ್ದೀನಿ ಲೆಟ್ರು, ವಿಷಯ ಏನು ಅಂತ ಹೇಳಿ. ಈ ವಿಷಯ ಅವ್ರೇನು ಕೊಡ್ತಾರೆ ಸಮಗ್ರವಾಗಿ ತನಿಖೆ ಆಗಬೇಕು ಅಂತ ಹೇಳಿ. ಇಲ್ಲಿ ಅದನ್ನು ಸಾರ್ವಜನಿಕ ಪಡಿಸಿದ ವ್ಯಕ್ತಿಗಳನ್ನು ತನಿಖೆಗೆ ಒಳಪಡಿಸುವ ಮೂಲಕ ಇಲ್ಲಿದ್ದ ಇದೆ ವರ್ಡು. ಈ ಪ್ರಸ್ತಾವನೆ ಇಟ್ಕೋತಾರೆ ಆ ಹೆಣ್ಮಗಳು ಅಧ್ಯಕ್ಷರು ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರ ಪ್ರಸ್ತಾವನೆ ಇಟ್ಕೊಂಡು ಮೀಟಿಂಗ್ ಮಾಡಿ ಆದೇಶ ಏನು ಮಾಡಿದ್ರು? ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ Hassan ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆದಿರುವ ಲೈಂಗಿಕ ದೌರ್ಜನ್ಯ ಹಾಗೂ ಈ ಸಂಬಂಧ Hassan ಜಿಲ್ಲೆಯ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯ ಕ್ರಿಮಿನಲ್ ಮೊಕದ್ದಮೆ ಸಂಖ್ಯೆ 107/24 ಕಲಂಗಳು ಹಾಕೊಂಡೋದ್ರು. ದಾಖಲಾಗಿರುವ ಪ್ರಕರಣದ ಸಮಗ್ರ ತನಿಖೆಯನ್ನು ಕೈಗೊಳ್ಳಲು ತಾಂತ್ರಿಕ ಪರಿಣತಿ ಇರುವ ಅಧಿಕಾರಿಗಳನ್ನ ಹಾಕಿದ್ದೇವೆ ಅಂದರು. ಆಮೇಲೆ ತಳಗಡೆ ಈ ಪ್ರಕರಣ ಕುರಿತು ರಾಜ್ಯದ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಬಹುದಾದ ಪ್ರಕರಣಗಳನ್ನು DGIGP ಅವರ ವಿಶೇಷ ತನಿಖಾ ತಂಡಕ್ಕೆ ವರ್ಗಾಯಿಸುವುದು. ಇದರ ಮೀನಿಂಗ್ ಏನು? ಇದರ ತನಿಖಾ ಆದೇಶ ಲಿಮಿಟೇಷನ್ ಏನಿದಕ್ಕೆ? ಈ ಪ್ರಕರಣಕ್ಕೆ ಈ ಸರ್ಕಾರದ ಆದೇಶದ ಲಿಮಿಟೇಷನ್ನು Hassan ದ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆದಿರುವ ಲೈಂಗಿಕ ದೌರ್ಜನ್ಯ. ಮತ್ತೆ 28ನೇ ತಾರೀಕು ಯಾರೋ ಇಬ್ಬರು ಹೋಗಿ ಇಲ್ಲೆಲ್ಲೋ ಟೈಪ್ ಮಾಡಿ ಅಲ್ಲಿ ಕಳಿಸಿದ್ರಲ್ಲ FIR copy register ಮಾಡಿ ಅಂತ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು ಎರಡು SIT ಹಾಕಿದ್ದೀರಿ. ಆಮೇಲೆ ಮುಂದಕ್ಕೆ ಏನಾದರೂ ದಾಖಲಾಗ್ತಕ್ಕಂಥದ್ದು ರಾಜ್ಯದ ಪೊಲೀಸ್ ಠಾಣೆಗಳಲ್ಲಿ, ಇತರ ಠಾಣೆಗಳಲ್ಲಿ ಇದನ್ನು ತಗೋಬೇಕು ಅಂತ ಹೇಳಿ ವರ್ಗಾವಣೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀರಿ. ಅಂದರೆ ಇದರ ತನಿಖೆ ಎಲ್ಲಿಗೆ ತಗೊಂಡು ಹೋಗ್ತೀರಿ? ಈ ತನಿಖೆನ ಪ್ರಸ್ತಾವನೆಯಲ್ಲಿದೆ ಅವ್ರು ಕೊಟ್ಟಿರೋದು. ಯಾರು ಈ ಒಂದು ವಿಷಯಗಳನ್ನು ಪೆನ್ ಡ್ರೈವ್ ಮಾಡಿ ಹಂಚಿದ್ದಾರೆ, ಮಹಿಳೆಯರ ಮಾನಾಪಹರಣ ಆಗಿದ್ದು ನಾಲ್ಕು ಗೋಡೆ ಮಧ್ಯದಲ್ಲಿತ್ತು. ಅದನ್ನು ವಿಶ್ವಕ್ಕೆ ತಗೊಂಡೋದಂಥವ್ರು ಕೃಷ್ಣ ಬೈರೇಗೌಡ್ರೆ. ಅದೇನೋ ಏನೋ ದೇವರಾಜೇಗೌಡ ಅಂತಾರೆ, ನಾನು ಅಂತೀನಿ ಅಂತ ಏನೋ ಹೇಳ್ತಾವ್ರೆ, ಕುಮಾರಸ್ವಾಮಿನೂ ಸೇರ್ಬಿಟ್ಟವ್ರು ಇದರಲ್ಲಿ. ಇದೆಲ್ಲ ಹೇಳ್ಕೊಂಡು ತಿರುಗ್ತಾ ಇದ್ದೀರಿ ಪ್ರತಿನಿತ್ಯ. ಇಲ್ಲಿ ಪ್ರಶ್ನೆ 21ನೇ ತಾರೀಕು ರಿಲೀಸ್ ಮಾಡಿದ್ರಲ್ಲ ಕೂತ್ಕೊಂಡು 25,000ನೋ 1 ಲಕ್ಷನೋ ಪೆನ್ ಡ್ರೈವ್ಗಳನ್ನ 8 ಗಂಟೆಗೆ ಅವನು ಯಾವ ಪೋಸ್ಟ್ ಮಾಡ್ತಾನೆ ನವೀನ್ ಗೌಡ ನಾನು 8 ಗಂಟೆಗೆ ಎಲ್ಲ ಕಾಯಿರಿ, ಇಂದು ಅಶ್ಲೀಲ ವಿಡಿಯೋಗಳು ಬಿಡುಗಡೆ ಆಗ್ತಾ ಇದೆ ಅಂತ. ಇವತ್ತಿನವರೆಗೆ ಅವನೇನಾರು ಟಚ್ ಮಾಡಿದ್ರೇನ್ರಿ ಕೃಷ್ಣ ಬೈರೇಗೌಡ್ರೆ? ವಿಶ್ವದ ಅತ್ಯಂತ ಲೈಂಗಿಕ ದೌರ್ಜನ್ಯ ಇದು ಪ್ರಚಾರ ಮಾಡಿದ್ರೆ ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇದ್ದಿದ್ದನ್ನ.
ಇದನ್ನ ಪ್ರಚಾರಕ್ಕೆ ನೀವು ಮಾಡಿದ್ರಲ್ಲ, ಈ ರೀತಿ ಬಂತಲ್ಲ, ತಕ್ಷಣ ಸರ್ಕಾರದ ಕ್ರಮ ಏನು ತಗೊಂಡ್ರಿ? ಈಗ ಹೇಳ್ತಾ ಇದ್ದೀರಲ್ಲ, ಯಾರೋ ಅಡ್ವೊಕೇಟ್ ಹತ್ರ ಇವನು ಯಾರೋ ಡ್ರೈವರು ಏನೋ ಇದಕ್ಕೆ ತಗೊಂಡೋಗಿ ಕೊಟ್ಟಿದ್ದ ಅಂತ ಹೇಳಿ, ಕಾರ್ತಿಕ್ ಅನ್ನೋನು, ಅವನು ಕೊಟ್ಟಿದ್ದಪ್ಪ, ಅವನೇನೋ ಆಯ್ತಪ್ಪ ಕೊಡಲಿಲ್ಲ, ನಾವೆಲ್ಲ ನ್ಯಾಯ ಇದಕ್ಕೆ ನ್ಯಾಯಾಲಯಕ್ಕೂ ಇಲ್ಕೋ ಕೊಡಲಿಲ್ಲ ಅಂತ ನೀವು ಆಪಾದನೆ ಮಾಡ್ತಾ ಇದ್ದೀರಿ. ಈಗ ಪೆನ್ ಡ್ರೈವ್ನ ಮನೇಲಿ ಯಾಕೆ ಇಟ್ಕೊಂಡ ಇವರು ಅಂತ ಹೇಳಿ ಇಲ್ಲಿ ಹೇಳ್ತೀರಿ. ಸರ್ಜಿಕಲ್ ಸ್ಟ್ರೈಕ್ ಮಾದರಿಯಲ್ಲಿ ವ್ಯವಸ್ಥಿತ ಸಂಚು ನಡೆಯುತ್ತಿದೆ. ಸರ್ಜಿಕಲ್ ಮಾದರಿ ಸ್ಟ್ರೈಕ್ ಮಾದರಿ Hassan ಪೆನ್ ಡ್ರೈವ್ ಪ್ರಕರಣವನ್ನು ಮುಚ್ಚಿ ಹಾಕುವ ವ್ಯವಸ್ಥಿತ ಪ್ರಯತ್ನ ನಡೆಯುತ್ತಿದೆ. ಲೈಂಗಿಕ ದೌರ್ಜನ್ಯವನ್ನು ಎಸಗಿದವರನ್ನು ಬಚಾವು ಮಾಡುವ ಪ್ರಯತ್ನ ಆಗಿದೆ. ಇದು ಸರ್ಜಿಕಲ್ ಸ್ಟ್ರೈಕ್ ಮಾದರಿಯಲ್ಲಿ ವ್ಯವಸ್ಥಿತ ಸಂಚು ಅಂತ ಹೇಳ್ತಾ ಇದ್ದೀರಿ. ನೀವೇನು ಮಾಡ್ತಾ ಇದ್ದೀರಿ? ಸರ್ಕಾರ ನಿಮ್ಮದೇ ಇದೆ, ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡೋಕ್ಕಾಗತ್ತಾ ಈ ಸರ್ಕಾರದಲ್ಲಿ? ಅದು ಎಂತೆಂಥ ಘಟಾನುಘಟಿಗಳವರಿಲ್ಲಿ. ಈಗ ಚೀಫ್ ಮಿನಿಸ್ಟ್ರು ಅವರೇ ವಕೀಲರು. ಈಗ ನಾನು ಕೇಳ್ತಾ ಇರೋದು ನಿಮಗೆ, ಇಷ್ಟು ದಿವಸ ಆಯ್ತಲ್ಲ, ನಿಮ್ಮ ತನಿಖೆ ಎಲ್ಲಿವರೆಗೆ ತಗೊಂಡೋಗಿದ್ದೀರಿ? ಇಲ್ಲಿ 28ನೇ ತಾರೀಕು ಯಾವೊಂದು ಅಲ್ಲಿ FIR ಹಾಕ್ಸಿದ್ರಿ. ಆ ಹೆಣ್ಣು ಮಗಳು ಕೊಟ್ಟಿದ್ದೇನು? ಬೇಲೆಬಲ್ ವಾರಂಟಿ ಅಲ್ವಾ ನೀವು ಹಾಕೊಂಡಿದ್ದು? ನಾವು ಬೇಲೆಬಲ್ ಸೆಕ್ಷನ್ ಹಾಕಿ ಅಂತ ಹೇಳಿದ್ವಾ? ನೀವೇ ಹಾಕೊಂಡಿದ್ದೀರಿ. ಅದರಲ್ಲಿ ರೇವಣ್ಣ ಅವ್ರನ್ನ ಮತ್ತೆ ಜೈಲಿಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ. ಇನ್ನೊಂದು ಎಂಥದ್ದು ಇದು ಕಿಡ್ನ್ಯಾಪು ಮಾಡ್ಕೊಂಡಿದ್ದೀರಿ. ಇವತ್ತು 4 ಜನ ಪಾಪ ಕಿಡ್ನಾಪ್ಗೆ ಸಂಬಂಧಪಟ್ಟನ್ನು ಹಿಡ್ಕೊಂಬಂದವ್ರಂತೆ. ಅದು ಯಾರೋ ಅಲ್ಲಿ ಹುಡುಗರುಗಳ ಮೇಲೆ ಕೇಸ್ ಹಾಕೊಂಡ್ರಲ್ಲ KR ನಗರದಲ್ಲಿ, ಅವ್ರ ಪರವಾಗಿ ಬೇಲ್ ಅಪ್ಲಿಕೇಶನ್ ಆಗದ ಅಡ್ವೊಕೇಟ್ನ ಹೇಳ್ಕೊಂಬಂದ್ಬಿಟ್ಟವ್ರೀಗ, ಅವನ್ನು ಕರ್ಕೊಂಬಂದವ್ರೆ. ಯಾರು ಹೆಸರೆಂತದ್ದು ಬ್ರದರ್? ತಿಮ್ಮಪ್ಪ ಅಂತೇಳಿ ಅಡ್ವೊಕೇಟ್. ಬೇಲ್ ಅಪ್ಲೈ ಮಾಡಕ್ ಹೋದನ್ನ ಅವನು ಈಗ ಬಂದಷ್ಟು ಕರ್ಕೊಂಬಂದವ್ರೆ. ಆ ಹೆಣ್ಮಗಳು ಸಿಕ್ಕಾಗಿದೆ. ಯಾರು ಬ್ಲ್ಯಾಕ್ ಇದು ಎಂತದಪ್ಪ ಕಿಡ್ನಾಪ್ ಆದವರು, ಆ ಹೆಣ್ಮಗಳು ಈಗ ಇವ್ರ ಸುಪರ್ದಿಲೇ ಅವರೇ. ಆ ಹೆಣ್ಮಗಳು 5 ದಿವಸ ಆಯ್ತು ಬಂದು.
ಅವ್ರು ಹೇಳಿಕೆ ದಾಖಲೆ ಮಾಡಿಸಿಲ್ಲ.
ಆ ಹೆಣ್ಮಗಳಿಂದ ಹೇಳಿಕೆ ಇಲ್ಲಿವರೆಗೆ ಏನು ದಾಖಲೆ ಮಾಡ್ಕೊಂಡಿದ್ದೀರಿ? 5 ದಿವಸ ಆಗಿದೆಯಲ್ಲ. ಅವ್ರ ಕುಟುಂಬದವ್ರನ್ನ ಎಷ್ಟು ಜನ ಕರ್ಕೊಂಬಂದು ಇಟ್ಕೊಂಡಿದ್ದೀರಿ, ಅವ್ರ ಕೈಲಿ ಹೇಳಿಕೆ ಕೊಡಿಸಿ ಅಂತ.
ಎಂತ
ಆ ಹೆಣ್ಣು ಮಗಳನ್ನ ನೀವು ಟಿವಿಲಿ ತೋರಿಸಿದ್ರಿ, ತೋಟದ ಮನೆಯಲ್ಲಿ ಇದ್ದರು ಅಲ್ಲಿಂದ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದಿರಿ. ಆ ಹೆಣ್ಣು ಮಗಳನ್ನ ಕರ್ಕೊಂಬಂದು ಸ್ಥಳ ಮಾಜಾರ ಏನಾದ್ರು ಮಾಡ್ಕೊಂಡಿದ್ದೀರಾ? ಇಲ್ಲ ಹೆಣ್ಣು ಮಕ್ಕಳಿಗೆ ಏನಾದ್ರು ಹೆಣ್ಣು ಮಗಳಿಗೆ ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಘಟನೆ ಏನಾದರೂ ಆಗಿದೆಯಾ? ಕರ್ಕೊಂಬಂದಿದ್ದೀರಲ್ಲ, ಯಾರಾದರೂ ಚಿತ್ರಹಿಂಸೆ ಕೊಟ್ಟಿದ್ದಾರಾ ಹೆಣ್ಮಗಳಿಗೆ?
ಬಳಸಿರೋ ವೆಹಿಕಲ್
ಇಲ್ಲ ಬಳಸಿರೋ ವೆಹಿಕಲ್ ಇದನ್ನ ಸೀಸ್ ಮಾಡಿದ್ರ? ಎಲ್ಲಿಂದ ಕರ್ಕೊಂಬಂದ್ರಿ ಅವ್ರನ್ನ ನೀವು? ಈ ಕ್ಷಣದವ್ರಿಗೆ ಹೇಳಿದ್ರ? ನೀವೆಲ್ಲ ಪತ್ರಿಕೆಯಲ್ಲಿ ಹೇಳಿದಿರಿ ತೋಟದ ಮನೆಯಿಂದ ಅಂತ.
ಫೋನ್ ಬರ್ತಾ ಇದೆ.
ರಾಜ್ಯಪಾಲರ ಟೈಮ್ is very important.
ಕರೀತಾ ಇದ್ದಾರೆ.
ಏನಣ್ಣ ಮಾಡೋದು, ಬಂದ್ ಮಾಡೋದು, ಹೆಂಗ್ ಮಾಡೋದು ರಾಜ್ಯಪಾಲರು? ಹಾಂ ಹಾಂ, ಇದು ಭಾಳ ಕಟ್ಟಾಗ್ಬಿಡ್ತಲ್ಲ ಫ್ಲೋ, ಈಗ ಭಾಳ ಇದೆ. ಹಾಂ, ಹೌದಾ? ಇಲ್ಲ, ಇಲ್ಲೇ ಬರ್ತೀನಪ್ಪ, ಫ್ರೀಯಾಗಿ ಕೂತ್ಕೊಂಡು ಮಾತಾಡೋದು, ಬಿಸಿಲಲ್ಲಿ ನಿಮ್ಮನ್ನ ನಿಲ್ಲಿಸ್ಕೊಂಡಾಗ ಒಂದು 10 ನಿಮಿಷ ಟೈಮ್ ಕೊಟ್ಟರೆ ಬರ್ತೀನಿ. ಭಾಳ ಇಶ್ಯೂ ಇದೆ.
ಇಲ್ಲಿಗೆ ಬಂದ್ಬಿಡು ವಾಪಸ್ ವಾಪಸ್.
ತಳ್ಳಿ ಬೇಗ ಬಂದ್ಬಿಡ್ತೀನಿ, ಬರ್ತಾನೆ. ಒಂಚೂರು ಟೀ ತರಿಸ್ಕೊಟ್ರಪ್ಪ, ಟೀ ತರಿಸಿ ಎಲ್ಲರಿಗೂ ಒಂದು.